Four simple exercises ಮನೆಯಿಂದ ಪ್ರತಿಯೊಂದು ಡಯಾಬಿಟಿಕ್ ಮಾಡಬಹುದು. ನಮ್ಮ ರಕ್ತದಲ್ಲಿ ಬ್ಲಡ್ ಶುಗರ್ಸ್ ಇರತ್ತಲ್ವಾ, ಎಷ್ಟು ಬೇಗ ಅದು ಸೆಲ್ಸ್ಗೆ ಹೋಗುತ್ತೆ ಮತ್ತೆ ಎನರ್ಜಿಯಾಗಿ ಕನ್ವರ್ಟ್ ಆಗುತ್ತೆ, ಅದನ್ನ ಬ್ಲಡ್ ಗ್ಲೂಕೋಸ್ ಕ್ಲಿಯರೆನ್ಸ್ ಅಂತ ಕರಿತೀವಿ. ಮೊದಲನೇ ಎಕ್ಸಸೈಸ್ ಬ್ರಿಡ್ಜ್, ಎರಡನೇ ಎಕ್ಸಸೈಸ್ ಸ್ಕ್ವಾಟ್ಸ್, ಮೂರನೇ ಎಕ್ಸಸೈಸ್ ಲಂಜಸ್, ನಾಲ್ಕನೇ exercise plank with alternate legs. ಇದರ ಜೊತೆಗೆ ವಾಕಿಂಗ್, ಸೈಕ್ಲಿಂಗ್ ಬಹಳ ಹೆಲ್ಪ್ ಆಗತ್ತೆ. ನಿಮ್ಮ ಫ್ಯಾಮಿಲಿ, ಫ್ರೆಂಡ್ ಸರ್ಕಲ್ ಯಾರಿಗೆ ಡಯಾಬಿಟೀಸ್ ಇರ್ಲಿ, ಅದನ್ನ ಸೇಫ್ ಆಗಿ ಮ್ಯಾನೇಜ್ ಮಾಡಬೇಕಾ? ಸಪ್ಲಿಮೆಂಟ್ಸ್ ತಗೊಳ್ದಂಗೆ ನಿಮ್ಮ ಮನೆಯಿಂದಾನೇ ಕಂಟ್ರೋಲ್ ತರಬೇಕಾ? ವೆರಿ ಸಿಂಪಲ್. ಅಲಾಮಿರಾಪ್ ನ್ಯೂಟ್ರಿಷನ್ ಸಾವಿರಾರು ಜನದ ಲೈಫ್ ನ ಬದಲಾವಣೆ ಮಾಡಿದೆ. ಅಲ್ಲಿ ಕಾಣೋ ನಂಬರ್ಗೆ Whatsapp ಮಾಡಿ, ನಾವು ಕನೆಕ್ಟ್ ಆಗ್ತೀವಿ. Thank you. Red ವೈನ್ಗಿಂತ, ಗ್ರೀನ್ ಟೀಗಿಂತ ಮೂರು ಪಟ್ಟು ಜಾಸ್ತಿ ಆಂಟಿ ಆಕ್ಸಿಡೆಂಟ್ಸ್ ದಾಳಿಂಬೆ, ಪೊಮೊಗ್ರಾನೆಟ್ ಹಣ್ಣಲ್ಲಿದೆ. ಇದ್ದು health benefits A B C D E ಅಂದ್ರೆ ಎನಿಮಿಯಾಗೆ, ಬ್ಲಡ್ ಪ್ರೆಷರ್ ಕಂಟ್ರೋಲ್ ಮಾಡೋದಕ್ಕೆ, ಕ್ಯಾನ್ಸರ್ ಫೈಟಿಂಗ್ ಪ್ರಾಪರ್ಟೀಸ್ ಇದೆ, ಡಯಾಬಿಟೀಸ್ ಅವರು ತಗೋಬಹುದು. ಇದರಲ್ಲಿ ಎಲಾಜಿಕ್ ಆಸಿಡ್ ಅಂತ ಒಂದಿದೆ, ಅದು ಸ್ಕಿನ್ಗೆ ಬಹಳ ಒಳ್ಳೇದು. ಎಷ್ಟೇ ಡ್ರೈ ಸ್ಕಿನ್ ಇದ್ರೂ ಹೆಲ್ಪ್ ಮಾಡುತ್ತೆ. ನೂರು ಗ್ರಾಮ್ ಪೊಮೊಗ್ರಾನೆಟ್ ಕೇವಲ ಅರವತ್ತೆಂಟು ಕ್ಯಾಲರಿ. ಇದು ಯಾರು ಬೇಕಾದ್ರೂ ತಗೋಬಹುದು, ಎವ್ರಿ ಡೇ ಬೇಕಾದ್ರೂ ತಗೋಬಹುದು. ಸಿಂಪಲ್ ವೈಜ್ಞಾನಿಕ ಮಾಹಿತಿಗಾಗಿ Parimala Jaggesh ಪೇಜ್ ಫಾಲೋ ಮಾಡಿ. Stay healthy, stay happy. ಇವತ್ತಿನ ಟಿಪ್, ಸೂಪರ್ ಪವರ್ ನಮ್ಮೆಲ್ಲರ ಕೈಯಲ್ಲಿದೆ. ಇದಕ್ಕೆ ಹೆಸರು, ಹಣ, ಕೀರ್ತಿ, ದುಡ್ಡು ಏನು ಬೇಕಿಲ್ಲ. ಪ್ರಪಂಚದಲ್ಲಿ ಎಲ್ಲರ ಹತ್ರನೂ ಇದೆ. ಜೊತೆಗೆ ಯೂನಿವರ್ಸಲ್ ಭಾಷೆ. ಏನಿದು ಸೂಪರ್ ಪವರ್? ಸ್ಮೈಲ್. ಇದು ನಗುವಿನ ಹಿಂದೆ ಇರುವಂತ ಮಹತ್ವವಾದ ಒಂದು ಅಮೇಸಿಂಗ್ ಬೆನಿಫಿಟ್ಸ್ ಅಂತ ಹುಡುಕೊಂಡು ಹೋದ್ರೆ ರಿಸರ್ಚ್ ಅಷ್ಟ್ರ ಮಟ್ಟಕ್ಕಿದೆ. ನಿಮಗೆ ಸಿಂಪಲ್ ಆಗಿ ಬ್ರೇಕ್ ಡೌನ್ ಮಾಡಿ ಹೇಳ್ಬೇಕು ಅಂದ್ರೆ, ಒಂದು ಮಗು ಒಂದು ದಿವಸಕ್ಕೆ ಕನಿಷ್ಠ ನಾನೂರು ಬಾರಿ ನಗತ್ತಂತೆ. ನಾವು ದೊಡ್ಡವರು ಒಂದು ಇಡೀ ದಿವಸಕ್ಕೆ ಕೇವಲ ಐದು ಸರಿನೂ ನಗಲ್ವಂತೆ. ವ್ಯತ್ಯಾಸ ನೋಡಿ. ನಮ್ಮಲ್ಲಿರುವಂತ ಒಂದು ಆತಂಕ, ಸ್ಟ್ರೆಸ್, ವರಿ ಮಕ್ಕಳಲ್ಲಿ ಕಂಡು ಬರಲ್ಲ. The power of a smile experience ಮಾಡ್ಬೇಕಂದ್ರೆ ಏನೇ ನೀವು ಹೇಳೋದ್ನ ಒಂದು ತುಂಬಾ ಗಡಸು ಮುಖ ಇಟ್ಕೊಂಡು ಹೇಳಿ. ನೆಕ್ಸ್ಟ್ ಅದನ್ನೇ ಒಂದ್ ಸ್ವಲ್ಪ ಮನಸಾರೆ ಒಂದು ನಗು ಇಟ್ಕೊಂಡು ಹೇಳಿ, ವ್ಯತ್ಯಾಸ ನೋಡಿ. ಇನ್ನೊಂದು, ನಗು ಯಾವತ್ತೂ ಒಳಗಡೆಯಿಂದನೇ ಬರಬೇಕು ಅನ್ನೋದಲ್ಲ ಅಂತೆ. ನೀವು ಎದ್ದಾಗ ನಿಮ್ಮ ಒಂದು ಬಿಂಬ ನೋಡಿದಾಗ ಬೆಳಗ್ಗೆ ಅದಕ್ಕೆ ಒಂದು ನಗು ಕೊಟ್ಟಾಗ ಮೈಂಡ್ಗೆ ಒರಿಜಿನಲ್ಲ ಫೇಕಾ ಗೊತ್ತಾಗಲ್ವಂತೆ. ಅದು ನಿಮ್ಮನ್ನ ಒಂದು ಪಾಸಿಟಿವ್ ವೇಗೆ ಕರ್ಕೊಂಡು ಹೋಗುತ್ತೆ. ನಗುವಿಗೆ ಅಷ್ಟು ಪವರ್ ಇದೆ. ನೀವು, ನಿಮ್ಮವರು, ನಿಮ್ಮ ಸರ್ಕಲ್ ಆರೋಗ್ಯವಾಗಿ ಸಂತೋಷವಾಗಿ ದೀರ್ಘಕಾಲ ಬದುಕಬೇಕು ಅಂದ್ರೆ ಈ ಸೂಪರ್ ಪವರ್ನ ದಯವಿಟ್ಟು ಬಳಸಿ ಎವ್ರಿ ಸಿಂಗಲ್ ಡೇ. ಸ್ಮೈಲ್.